ಹಾಸನ ನಗರದಲ್ಲಿ ಗೋವುಗಳ ಅಕ್ರಮ ಸಾಗಣೆ ಹಾಗೂ ಕಸಾಯಿಖಾನೆಗೆ ಕರೆದೊಯ್ಯುವ ಪ್ರಕರಣಗಳು ನಿರಂತರವಾಗಿ ನಡೆಯುತ್ತಿದ್ದರೂ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳುತ್ತಿಲ್ಲ. ಕೂಡಲೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಎಸ್ಪಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಶ್ರೀರಾಮ ಸೇನೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಎಚ್ಚರಿಸಿದೆ. ನಗರದ ಎಸ್ಪಿ ಕಚೇರಿ ಮುಂದೆ ಶ್ರೀರಾಮ ಸೇನೆ ರಾಜ್ಯ ಉಪಾಧ್ಯಕ್ಷ ಹೇಮಂತ್ ಜಾನಕೆರೆ ಮಾತನಾಡಿ, ನಗರದ ಶ್ರೀರಾಮ ಸೇನೆಯ ನಗರ ಅಧ್ಯಕ್ಷ ದರ್ಶನ್ ಹಾಗೂ ಜಿಲ್ಲಾಧ್ಯಕ್ಷ ಧರ್ಮನಾಯಕ್ ಅವರು ಒಂದು ದಿನದ ಹಿಂದೆ 350ಕ್ಕೂ ಹೆಚ್ಚು ಗೋಮಾತೆಯ ಚರ್ಮಗಳನ್ನು ವಾಹನ ಸಮೇತ ಪತ್ತೆ ಹಚ್ಚಿ ಪೊಲೀಸರಿಗೆ ಒಪ್ಪಿಸಲಾಗಿದೆ. ಕಳೆದ 3 ತಿಂಗಳುಗಳಿಂದ ಪ್ರತಿದಿನವೂ ಗೋವುಗಳನ್ನು ಕಸಾಯಿಖಾನೆಗೆ ಸಾಗಿಸಲಾಗುತ್ತಿದೆ. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರೂ ಇದುವರೆಗೂ ಪರಿಣಾಮಕಾರಿ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ಹಾಸನ ನಗರದ ಪೆನ್ಷನ್ ಮೊಹಲ್ಲಾ ಹಾಗೂ ಸುತ್ತಮುತ್ತ ಗೋವುಗಳನ್ನು ಕಡಿದು ತೂಗು ಹಾಕಿದ ಘಟನೆಗಳು ನಡೆದರೂ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲವೇ ಎಂದು ಪ್ರಶ್ನಿಸಿದರು. ನಿನ್ನೆ ರಾತ್ರಿ ಗೋಚರ್ಮ ಸಾಗಿಸುತ್ತಿದ್ದ ವಾಹನವನ್ನು ಪೊಲೀಸರಿಗೆ ಒಪ್ಪಿಸಿದ ಬಳಿಕ ಸಿಟಿ ಪಿಎಸ್ಐ ಸುಮೋಟೋ ಕೇಸು ದಾಖಲಿಸಿರುವುದನ್ನು ಸ್ವಾಗತಿಸಿದರು. ನಿರಂತರವಾಗಿ ಇಂತಹ ಪ್ರಕರಣಗಳು ನಡೆಯುತ್ತಿದ್ದರೂ ಏಕೆ ಇವರ ಮೇಲೆ ಏಕೆ ಸ್ವಯಂ ಪ್ರೇರಿತ ಪ್ರಕರಣಗಳು ದಾಖಲಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತರು ಹಿಡಿದಿರುವ ಗೋವುಗಳನ್ನು ನಾವೇ ಹಿಡಿದಿದ್ದೇವೆ, ನಾವೇ ಮುಂದಾಳತ್ವ ವಹಿಸಿ ತೆಗೆದುಕೊಂಡಿರುವುದಾಗಿದೆ ಎಂದು ಸುಮೋಟೋ ಕೇಸು ದಾಖಲಿಸಿರುವುದಕ್ಕೆ ನಮಗೆ ಎಷ್ಟು ನೋವಾಗುತ್ತಿದೆ. ಗೋವು ಸಾಗಾಣಿಕೆ ಮಾಡುವ ಕಳ್ಳರು ನಿಮಗೆ ಕಾಣಿಸುತ್ತಿಲ್ಲವೇ? ನಾವುಗಳು ಹಿಡಿದು ಕೊಟ್ಟಾಗ ಮಾತ್ರ ಕೇಸು ದಾಖಲಿಸುತ್ತೀರಾ ಅಂತ ನೈತಿಕತೆ ಇದ್ದರೆ ಈಗಲೇ ಪೆನ್ಷನ್ ಮೊಹಲ್ಲಾ ಸುತ್ತ ಇರುವ ಏರಿಯಾಕ್ಕೆ ಹೋಗಿ. ಹಾಸನದಲ್ಲಿ 100ಕ್ಕೂ ಹೆಚ್ಚು ಕಸಾಯಿಖಾನೆಗಳಿವೆ. ರಸ್ತೆ ಬದಿಯಲ್ಲೇ ಗೋವುಗಳನ್ನು ಕಡಿದು ತೂಗು ಹಾಕಲಾಗುತ್ತಿದೆ. ಇಂತಹ ಸ್ಥಳಗಳ ಮೇಲೆ ದಾಳಿ ನಡೆಸಿ ಕೇಸು ದಾಖಲಿಸಬೇಕು ಎಂದು ಅವರು ಆಗ್ರಹಿಸಿದರು. ಇಲ್ಲವಾದರೆ ಶ್ರೀರಾಮ ಸೇನೆಯಿಂದ ಎಸ್ಪಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಅಂತವನ್ನ ಹಿಡಿದು ನೀವು ಸುಮೋಟೋ ಕೇಸ್ ದಾಖಲೆ ಮಾಡಿ, ಅದು ನಿಮಗೆ ಆಗಿಲ್ಲಲ್ಲ. ನಮ್ಮ ಕಾರ್ಯಕರ್ತರು ಹಿಡಿದಂತ ಗೋಗಳನ್ನ ನೀವು ನಾವೇ ಹಿಡಿದಿದ್ದೀವಿ, ನಾವೇ ಇದನ್ನ ಮುಂದಾಳತ್ವ ವಹಿಸಿ ತಗೊಂಡಿದ್ದೀವಿ ಅಂತೇಳಿ ಸುಮೋಟೋ ಕೇಸ್ ದಾಖಲೆ ಮಾಡಿದ್ರಲ್ಲ, ನಮಗೆ ಎಷ್ಟು ನೋವಾಗ್ತಾ ಇದೆ. ಪ್ರತಿನಿತ್ಯ ನಿಮಗೆ ಗೋವುಗಳು ಗೋ ಸಾಗಾಣಿಕೆ ಮಾಡ್ತಕ್ಕಂಥ ಕಳ್ಳರು ನಿಮಗೆ ಕಾಣಿಸ್ತಾ ಇಲ್ವಾ? ನಾವು ಕಾರ್ಯಕರ್ತರನ್ನ ಹಿಡಿದು ನಿಮ್ ಕೈ ಕೊಟ್ಟಾಗ ನೀವು ಸುಮೋಟೋ ಕೇಸ್ ದಾಖಲೆ ಮಾಡ್ತೀರಾ, ಸಂತೋಷ ಮಾಡಿ. ಈಗ ಇಮಿಡಿಯೇಟ್ ಆಗಿ ನೀವು ಕಸಾಯಖಾನೆಯಲ್ಲಿ ಇರ್ತಕ್ಕಂಥ ಇಲ್ಲೇ ಪೆನ್ಷನ್ ಮೊಹಲ್ಲಾ ಸ್ಟೇಷನ್ ವ್ಯಾಪ್ತಿನಲ್ಲಿ ಕಸಾಯಖಾನೆಗಳು ಬರ್ತಾ ಸುಮಾರು 100ಕ್ಕೂ ಹೆಚ್ಚು ಕಸಾಯಖಾನೆಗಳಿದ್ದಾವೆ. ಪಬ್ಲಿಕ್ ಅಲ್ಲಿ ರೋಡಲ್ಲಿ ತೂಗಾಕಿದ್ದಾರೆ. ಅಂತವನ್ನ ಕೂಡಲೇ ಇಮಿಡಿಯೇಟ್ ಆಗಿ ನೀವು ಹಿಡಿದು ಸುಮೋಟೋ ಕೇಸ್ ದಾಖಲೆ ಮಾಡಬೇಕಾಗಿದೆ. ಇದನ್ನ ಆಗ್ರಹ ಮಾಡ್ತಾ ಇದೀವಿ. ಅಕಸ್ಮಾತ್ ಒಂದ್ ವೇಳೆ ನೀವು ಮಾಡ್ಲಿಲ್ಲ ಅಂದ್ರೆ ಇದೇ ಪೊಲೀಸ್ ಸೂಪರಿಂಟೆಂಡೆಂಟ್ ಆಫೀಸ್ ಅಧಿಕಾರಿಗಳ ಕಚೇರಿ ಮುಂದೆ ನಾವು ಸತ್ಯಾಗ್ರಹ ಧರಣಿ ಸತ್ಯ ಮಾಡೋಕೆ ನಾವು ನಿರ್ಧಾರ ಮಾಡಿದೀವಿ ಶ್ರೀರಾಮ್ ಸೇನೆಯಿಂದ. ಜನಕ್ಕೆ ರೇಮ ಶ್ರೀರಾಮ್ ಸೇನೆ ರಾಜ್ಯ ಸಹಕಾರದರ್ಶಿ.
ಅರೆಸ್ಟ್ ಮಾಡಿದ್ರ ಅವ್ರನ್ನ?
ಹೌದು, ಈಗ ಅರೆಸ್ಟ್ ಮಾಡಿದ್ದಾರೆ, ಸುಮೋಟೋ ಕೇಸ್ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಮುಂದೆ ಕೇಸ್ ಯಾವ ತಿರುವು ತಗೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಇವರು FIR ಮಾಡಿದ್ದಾರೆ, ನಾವು ಹಿಡಿದಿದ್ದೀವಿ ಅಂತ ಮಾಡಿದರೆ ಸಂತೋಷ, ಓಕೆ, ಇದಕ್ಕೆ ನಾವು ನಿಮಗೆ ಋಣಿ ಆಗಿದ್ದೀವಿ. ಆದ್ರೆ ಇದೇ ತರ ಸುಮೋಟೋ ಕೇಸ್ ದಾಖಲೆ ಮಾಡಬೇಕು. ಯಾಕೆ ಮಾಡ್ತಾ ಇಲ್ಲ? ನಾವು ಕೊಟ್ಟಂತ ಮಾತ್ರ ನೀವು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊಂತಿರಲ್ಲ. ನಿಮಗೆ ನೈತಿಕತೆ ಇದ್ದರೆ ಕೂಡಲೇ ಇಮಿಡಿಯೇಟ್ ಅಲ್ಲೇನು ಇವಾಗ ಕಸಾಯಿಖಾನೆಗಳಲ್ಲಿ ಪೆನ್ಷನ್ ಮೊಹಲ್ಲಾನ ಒಂದು ಏರಿಯಾದಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೂ ಸುಮೋಟೋ ಕೇಸ್ ದಾಖಲೆ ಮಾಡಬೇಕು. ಆಗ ನೀವು ನಾವು ಒಪ್ತೀವಿ, ನೀವು ಪೊಲೀಸ್ ನಿಷ್ಠಾವಂತ ಅಧಿಕಾರಿಗಳಂತ ಒಪ್ತೀವಿ.
ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಧರ್ಮಾನಾಯಕ್ ಮತ್ತು ನಗರಾಧ್ಯಕ್ಷ ದರ್ಶನ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV46 News Kannada.